Hi, welcome to Janu Gubbi Lifestyle YouTube channel. ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಜಾನುಗೆ ರಜೆ ಇತ್ತು, ಅಂದರೆ ಸಂಡೇ ರಜೆ ಇದೆಯಲ್ಲ ಅಂದ್ಬಿಟ್ಟು ಸ್ಯಾಟರ್ಡೇನೇ ಅವಳದು ಟೆಸ್ಟೆಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೋದ್ವಿ. ಅಲ್ಲಿ ಅಕ್ಕನೂ ಕೂಡ, ಅವರು ಕೂಡ ತುಂಬ ದಿನ ಆಗಿತ್ತು ಅಂದ್ಬಿಟ್ಟು ಅವರು ಕೂಡ ಬಂದರು. ಮತ್ತು ಮಾವನ ಮಗಳಿಗೆ ಪಾಪು ಆಗಿತ್ತು, ಅವನು ನೋಡಬೇಕು ಅಂತ ಅಂದ್ಬಿಟ್ಟು ನಾವು ಊರಿಗೆ ಬಂದ್ವಿ. ಅದಾದಮೇಲೆ ನಾವು ಅಲ್ಲಿ ಕುರಿ ಮತ್ತು ಕೋಳಿ ಫಾರಮ್ ಮಾಡಿದರು. ಅದನ್ನು ಮಕ್ಕಳೆಲ್ಲ ನೋಡಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಹೋಗೋಣ ಬನ್ನಿ ಅಂತ ಅಂದ್ಬಿಟ್ಟು ಹೋಗಿ ನೋಡ್ತಾಯಿದ್ರು. ಕೋಳಿ ಎಲ್ಲ ಪುಟ್ಟ ಪುಟ್ಟ ಮರಿ ಇನ್ನು, ಅಂದರೆ ಕೋಳಿ ಫಾರಮ್ ಮಾಡಿದರು ನಮ್ಮ ಮಾವ, ಅದನ್ನು ನೋಡೋಕ್ಕೆ ಅಂತ ಬಂದರು. ಆ ಕೋಳಿ ಜೊತೆ ಎಲ್ಲ ಆಟ ಆಡಿಕೊಂಡು ಮತ್ತು ಮರಿ ಜೊತೆ ಎಲ್ಲ ಆಟ ಆಡ್ಕೊಂಡು. ನಮಗಂತೂ ಹಳ್ಳಿ ಲೈಫ್ ಅಂದರೆ ತುಂಬಾ ಇಷ್ಟ. ಆದರೆ ಬಟ್ ಸಿಟಿಲಿರೋದು, ಬಟ್ ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಲೈಫ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತೀವಿ ನಾನಂತೂ. ಈ ಕುರಿಗಳೆಲ್ಲ ಏನು ಮಾಡ್ತಿದ್ವು ಅಂದರೆ, ನಾವು ಹೋಗಿ ಅಲ್ಲಿ ನೋಡ್ತಾಯಿದ್ರೆ ಇವು ಆ ಕಂಬಿನ ಕೆಳಗಡೆ ಒಟ್ಟಿಗೆ ಸಾಲಾಗಿ ಕತ್ತಿ ಈಚೆ ಹಾಕ್ಕೊಂಡು ಒಟ್ಟಿಗೆ ನೋಡ್ತಾಯಿದ್ರು. ಚೆನ್ನಾಗಿತ್ತು. ಪುಟ್ಟ ಪುಟ್ಟ ಕುರಿಗಳೆಲ್ಲ ಒಂಥರ ನೋಡೋಕೆ ಚೆನ್ನಾಗಿರುತ್ತೆ. ಅದಾದಮೇಲೆ ಮತ್ತೆ ವಾಪಸ್ಸು ಹೊಲದ ಹತ್ರ ಹೋದ್ವಿ. ಹೊಲದಲ್ಲಿ ಮಾವರು ಜೋಳ ಹಾಕಿದ್ರು. ಜೋಳದ ಜೊತೆಗೆ ಅಡಿಕೆ ಮರನ ನೆಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾನು ಅತ್ತೆ ಎಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಹೊಲ್ದ ಹತ್ರ ಎಲ್ಲ ನೋಡ್ಕೊಂಡಾದಮೇಲೆ ಅಲ್ಲಿ ಮನೆ ಹತ್ರನೇ, ಅಂದರೆ ಮನೆ ಮುಂದೆಯೇ ಕೌಲಿ ಇದೆ. ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ನೀರ ಹತ್ರ ಎಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಮನೆ ಮುಂದೆ ಅಷ್ಟೊಂದು ಕ್ಲೀನಾಗಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಮನೆಯಿಂದ ಮುಂದೆ ಸ್ವಲ್ಪ ಹೋದರೆ ಅಲ್ಲಿ ನೀರಲ್ಲೆಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಮಕ್ಕಳೆಲ್ಲ ಅವರು ಒಂದು ಸಲ ಆಗಲೇ ಹೋಗಿ ನೋಡ್ಕೊಂಡು ಬಂದಿದ್ದರು. ನಾವು ಮಕ್ಕಳೆಲ್ಲ ಹೋಗೋಣ ನೀರ ಹತ್ರ ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ನಾವು ಎಲ್ಲ, ನಾನು ಅತ್ತೆ ಎಲ್ಲ ಹೋಗಿ ನೀರ ಹತ್ರ ಆಟ ಆಡಿಕೊಂಡು ತುಂಬ ಹೊತ್ತು ನೀರಲ್ಲೇ ಆಟ ಆಡ್ತಿದ್ರು. ಬನ್ನಿ ಬನ್ನಿ ಸಾಕು ಅಂತ ಹೇಳಿದ್ರು ಕೂಡ ಬರ್ತಿರ್ಲಿಲ್ಲ ಅವರಂತೂ. ಮೊದಲೇ ಒಂದು ಸಲ ಅಂಗಡಿಗೆ ಹೋಗಿ ಏನೋ ತರೋಕ್ಕೆ ಅಂತ ಹೋದಾಗ ಆಗಲೂ ಕೂಡ ನಮ್ಗೆ ಹೇಳ್ದೇನೆ ನೀರ ಹತ್ರ ಹೋಗಿ ಆಟ ಆಡಿಕೊಂಡು ಬಂದು ಆಮೇಲೆ ಹೇಳಿದ್ರು. ಸರಿ ನಾವು ಮತ್ತೆ ಅಲ್ಲಿ ಹೊಲ್ದ ಹತ್ರ ಹೋಗೋದ್ವಲ್ಲ ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ನೋಡಿಕೊಂಡು ನೀರಲ್ಲೆಲ್ಲ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಜೊತೆಗೆ ಒಂದಷ್ಟು ಫೋಟೋ ಸೆಲ್ಫಿನೂ ಕೂಡ ತೆಗೆಸ್ಕೊಂಡು ನಂತರ ಅಲ್ಲಿಂದ ಬಂದವು. ಆದರೂ ಹಳ್ಳಿ ಲೈಫ್ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.